ಸಚಿವರಿಗೆ ಕಾರ್ಯಕರ್ತರಿಂದ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಯುವರಾಜ ತಂಗಡಗಿ ಅವರ ಐವತ್ಮೂರನೆಯ ಜನ್ಮದಿನವನ್ನು ಕನಕಗಿರಿ ಕನಕಾಚಲಾಪತಿ ದೇವಸ್ಥಾನದಲ್ಲಿ ಕುಟುಂಬ ಸಮೇತ ಶಿವರಾಜ ತಂಗಡಗಿ ಆಗಮಿಸಿ ಕನಕಾಚಲ ಲಕ್ಷ್ಮೀ ನರಸಿಂಹ ದೇವರ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ನಂತರ ಪತ್ರಿಕಾಗೋಷ್ಠಿಯಲ್ಲಿ ಕ್ಷೇತ್ರದ ಜನತೆಗೆ ಧನ್ಯವಾದಗಳನ್ನು ತಿಳಿಸಿದರು. ಜೊತೆಗೆ ಕೇಂದ್ರದ ಸರ್ಕಾರವು ಅತಿ ಹೆಚ್ಚು ದಿನ ಇರುವುದಿಲ್ಲ, ಈ ಸರ್ಕಾರವು ಪತನವಾಗುತ್ತದೆ ಎಂದು ತಿಳಿಸಿದರು. ಟಿಡಿಪಿ ಹಾಗೂ ಎಸ್ಪಿ ಪಕ್ಷ, ಎನ್ಡಿಎ ಹಾಗೂ ಇನ್ನು ಉಳಿದ ಪಕ್ಷಗಳು ಸ್ಥಿರವಾಗಿ ಬಿಜೆಪಿ ಜೊತೆಯಲ್ಲಿ ಇರುವುದಿಲ್ಲ ಎಂದು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ ತಂಗಡಗಿ ತಿಳಿಸಿದರು. ಈ ವೇಳೆ ಕನಕಗಿರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ನಗರ ಘಟಕದ ಅಧ್ಯಕ್ಷ, ಪಟ್ಟಣ ಪಂಚಾಯಿತಿ ಸದಸ್ಯರು, ಕಾಂಗ್ರೆಸ್ ಮುಖಂಡರು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ತಂಗಡಗಿ ಅಭಿಮಾನಿ ಬಳಗ ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, Koppal.
ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದ್ರ ಜೊತೆಗೆ ಇವತ್ತ ಇವತ್ತ ನನ್ನ ಐವತ್ತು ಮೂರು ಮುಗಿದು ಐವತ್ತು ನಾಲ್ಕನೇ ವರ್ಷಕ್ಕೆ ಪದಾರ್ಪಣೆ ಮಾಡ್ತಾ ಇದ್ದೀನಿ.
N D A government ಭಾಳಷ್ಟು ಪರಿ.
ಆಮೇಲೆ ಅದಕ್ಕೆ ನನ್ನೆಲ್ಲ ನನ್ನ ಫ್ಯಾಮ್ಲಿ ಮೆಂಬರ್ಸ್, ನನ್ನ ಹೆಂಡತಿ ಇರ್ಬೋದು, ನನ್ನ ಮಕ್ಕಳು ಇರ್ಬೋದು, ನನ್ನ ಮಗಳು, ನನ್ನ ಅಣ್ಣ ತಮ್ಮಂದಿರು, ನನ್ನೆಲ್ಲ ಸೊಸೆ, ನನ್ನೆಲ್ಲ ಅಣ್ಣ ತಮ್ಮಂದಿರ ಮಕ್ಕಳು ಮತ್ತು ಈ ಕ್ಷೇತ್ರದ ಪ್ರತಿಯೊಬ್ಬ ನನ್ನ ಕಾರ್ಯಕರ್ತ, ಅವರಿಗೆಲ್ಲರಿಗೂ ಆ ಕನಕಾಚಲಪತ ಕನಕಾಚಲಪತಿ ಆಶೀರ್ವಾದವನ್ನು ಮಾಡಲಿ ಅಂತಂದು ಇವತ್ತು ಆಶೀರ್ವಾದವನ್ನು ತೆಗೆದುಕೊಳ್ಳಲಿಕ್ಕೆ ಇವತ್ತು ಬಂದಿದ್ದೀನಿ. ಇವತ್ತು ಇಲ್ಲೆಲ್ಲ ನನ್ನ ಕ್ಷೇತ್ರದ ಎಲ್ಲ ನನ್ನ ಕಾರ್ಯಕರ್ತರು ನನ್ನ ವಿಶೇಷವಾದಂಥ ಶುಭಾಶಯಗಳನ್ನು ತಗೊಂಡರೆ ಅವರಿಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತನಿಖೆಗೆ ಒಳಪಟ್ಟಿದೆ, ತನಿಖೆಗೆ ಕೊಟ್ಟಿದ್ದಾರೆ, ಎಸ್ ಐ ಟಿ ಒಳಗೆ ಇದೆ. ಅದು ನನಗೆ ಕೊಟ್ಟು ಏನು ಕೊಟ್ಟರೆ ಸಂತೋಷ, ನೀವು ನಿಭಾಯಿಸೋನು. ಕ್ಷೇತ್ರದ ರಾಜ್ಯದ ಜನತೆ, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ನನಗೆ ಯಾವುದು ಜವಾಬ್ದಾರಿ ಕೊಡ್ತಾರೋ ಪ್ರಾಮಾಣಿಕವಾಗಿ ನಿಭಾಯಿಸುವಂಥ ಭಗವಂತ ಕನಕಾಚಲಪತಿ ಆಶೀರ್ವಾದ ಮಾಡಿದ್ದಾನೆ, ಈ ಕ್ಷೇತ್ರದ ಜನರ ಆಶೀರ್ವಾದ ಮಾಡಿದ್ದಾನೆ. ನಿಶ್ಚಿತವಾಗ್ಲೂ ಬ ಯಾವ ಇಲಾಖೆ ಕೊಟ್ಟರು ನಿಭಾಯಿಸುವಂಥ ಕೆಲಸ ಮಾಡ್ತಾರೆ.
Thank you sir. Okay.
Congress Rama ಇದ್ದಲ್ಲೇ ಅದು ಯಾರು ಎಸ್ ಪಿ ಸಮಾಜವಾದಿ ಪಾರ್ಟಿ ಗೆದ್ದಿದೆ, ಆಂಜನೇಯ ಇದ್ದಲ್ಲೇ ಕಾಂಗ್ರೆಸ್ ಗೆದ್ದಿದೆ. ಅದಕ್ಕೆ ನಾನು ಹೇಳೋದು, ರಾಮ ಮತ್ತು ಆಂಜನೇಯ ಇಬ್ಬರು ಬಿ ಜೆ ಪಿಯವರಿಗೆ ಶಿಕ್ಷೆಯನ್ನು ಕೊಡೋಕೆ ಸಿದ್ಧರಾಗಿದ್ದಾರೆ, ಕೊಟ್ಟಿದ್ದಾರೆ, ಮುಂದೂ ಕೊಡ್ತಾರೆ.
ಸರ್, ಈಗ ಲಾಸ್ಟ್ ಕೊನೆ ಈ ಹಿಂದೆ ಇಪ್ಪತ್ತೈದು ಜನ ಸಂಸದರು ಬಿಜೆಪಿಯಲ್ಲಿ, ಆದರೂ ಮೋದಿ ವಿರುದ್ಧ ಯಾರೂ ಮಾತಾಡಲಿಲ್ಲ. ಈ ಬಾರಿ ಹದಿನೇಳು ಜನ ಇದ್ದಾರೆ. ಏನು ನಿರೀಕ್ಷೆ ಇದೆನಾ ಈ ಬಾರಿ ಏನಾದರೂ ಮಾತಾಡ್ತಾರೆ ಅಂತ?
ಸರ್, ಈಗಾಗಲೇ ಮಾತಾಡೋದು ಏನು ಬಂತು, ಮಾತಾಡಕತ್ತೀವಲ್ಲ ನಾವು.
ಅಲ್ಲ ಅವ್ರು
ತಪ್ಪು ಮಾ
ಅಲ್ಲ, ಅವರು
ಅಲ್ಲ ಅವರು
ತಪ್ಪು ಮಾ ತಪ್ಪು ಮಾಡಿದ ನೋಡಿ, ಬಿ ಜೆ ಪಿ ಅವರು
ಬಿಜೆಪಿ ಇಪ್ಪತ್ತೈದು ಜನ ಇದ್ರು,
ಸಮಾಧಾನ ತರ್ತಿದ್ರು ಹೋಗಿ.
ಹಿಂದೆ ನನಗನ್ಸಿದ ಮಟ್ಟಿಗೆ ನರೇಂದ್ರ ಮೋದಿ ಅವ್ರಿಗೆ ಭೇಟಿನೇ ಆಗಿಲ್ಲ ಅವರು. ನರೇಂದ್ರ ಮೋದಿ ಅವರು, ನಾನು ಭಾಳ ಸತಿ ಹೇಳಿದ್ದೀನಿ ನಿಮ್ಮ ಮಾಧ್ಯಮದೊಳಗೆ, ಮೋದಿ ಅವ್ರ ಹತ್ರ ಒಂದು ಸೆಲ್ಫಿ ತೊಗೊಂಬರ್ರಿ ಎಲ್ಲರೂ ನೀವು ಇಪ್ಪತ್ತೈದು ಮಂದಿ ಅಂತ ಹೇಳಿದ್ದೆ ನಾನು.
ಈ ಸಂಖ್ಯೆ ಕಡಿಮೆ ಆಗಿದೆ.
ಪೂರ ಸಂಖ್ಯೆ ಈಗ ಕಮ್ಮಿ, ಸಂಖ್ಯೆ ಕಡಿಮೆ ಆಗಿದೆ. ಮೋದಿಯವರ ಆ್ಯಟಿಟ್ಯೂಡು ಚೇಂಜ್ ಆಗಿದೆ. ಮೊದಲು ಹಿಂಗೆ ಹೋಗ್ತಿದ್ರು, ಪಕ್ಕಕ್ಕಿದ್ದಂಥ ದೊಡ್ಡ ದೊಡ್ಡ ನಾಯಕರನ್ನು ನೋಡ್ತಿದ್ದಿಲ್ಲ. ಈಗ ಪಕ್ಕಕ್ಕಿರೋ ನಾಯಕರನ್ನ ನೋಡಂಗ ಈ ರಾಜ್ಯದ ಜನತೆ, ಈ ದೇಶದ ಜನತೆ ಮಾಡಿದ್ದಾರೆ.
ಎಲ್ಲರಿಗೂ ಫೋನ್ ಅವರೇ ಮಾಡ್ತಾರೆ, ರಿಸೀವ್ ಮಾಡ್ತಾರೆ.
Hundred and one percent.
Sir, Valmiki ಹಗರಣದಲ್ಲಿ ಇತ್ತೀಚೆಗೆ
ಏ ಎಲ್ಲ ಒಂದು ಬಿ ಜೆ ಪಿ ಯಾವಾಗಲೂ ಒಂಥರ ಡ್ರಾಮಾ ಕಂಪ್ನಿ ಇದ್ದಂಗೆ, ಅದು ಒಂಥರ ಟೂರಿಂಗ್ ಟಾಕೀಸ್. ತಮ್ಗೆ ಯಾವಾಗ ತಿಳಿತೈತೆ ಆ ಟೈಪ್ದೊಳಗೆ ಮಾ ನಾಟಕವನ್ನು ಮಾಡ್ತಾರೆ. ಆದರೆ ದೇಶದ ಜನರು ಇದ್ದಾರಲ್ಲ, ಈ ದೇಶದ ಜನರು ಭಾಳಷ್ಟು ಬುದ್ಧಿವಂತರು. ಯಾರ್ಯಾರಿಗೆ ಯಾವ ಟೈಮ್ನಾಗ ಏನೇನು ಕೊಡ್ಬೇಕಾಗೈತೆ ಅದನ್ನು ಕೊಡ್ತಾರೆ. ನಾನು ಅದನ್ನೇ ಹೇಳ್ತೀನಿ, ಇವತ್ತೆಲ್ಲೋ ಒಂದು ಕಡೆ ಬಿ ಜೆ ಪಿಯವರು ನಮ್ಮ ಜಿಲ್ಲೆಯೊಳಗೆ ಭಾಳಷ್ಟು ಸಂಭ್ರಮ ಸಡಗರ ಆಚರಣೆ ಅದೇ ಅದು ಮಾಡಲಿ, ಅದು ನನ್ನೇನು ತೊಂದರೆ ಇಲ್ಲ. ಆದರೆ ಆ ಸಂಭ್ರಮ ಆಚರಣೆ ಮತ್ತೊಬ್ಬರಿಗೆ ತೊಂದರೆ ಕೊಡುವಂಥ ಆಚರಣೆಗಳು ಆಗಬಾರ್ದು.
ಈ ಬಾರಿ ಸಿದ್ದರಾಮಯ್ಯಗೆ ಅವರು ಕೋಪ್ ಕೊಟ್ಟಂತೆ ಕಾಣಿಸ್ತದೆ. ಈ ಯಾಕಂದ್ರೆ ಪ್ರಮಾಣ ವಚನ ಸಂದರ್ಭದಲ್ಲಿ ಈಶ್ವರ
ಸರ್, ನಾನು ಒಂದೇ ಒಂದೇ ಒಂದು ಮಾತು ಹೇಳ್ತೀನಿ. ಎಲ್ಲಿ ಅಯೋಧ್ಯ, ಎಲ್ಲಿ ರಾಮ ಮಂದಿರವನ್ನು ಕಟ್ಟಿದರು, ಆ ರಾಮ ಮಂದಿರ ಕಟ್ಟಿದಲ್ಲೇ ಬಿ ಜೆ ಪಿಗೆ ಸೋಲನ್ನು ಅನುಭವಿಸಿ ಮಾಡಿದ್ದಾರೆ. ಅಂದರೆ ರಾಮನು ಇವ್ರಿಗೆ ಶಿಕ್ಷೆ ಕೊಡ್ತಾನ, ಶ್ರೀರಾಮನು ಇವ್ರಿಗೆ ಶಿಕ್ಷೆನ ಕೊಡ್ತಾನ. ಈಗ ಶಾರ್ಟ್ಲಿ ಆಂಜನೇಯ ನನಗೆ ನಿಶ್ಚಿತವಾಗಲೂ ಮತ್ತೆ ರಾಜ್ಯದೊಳಗೆ ಎಲ್ಲ ಜಿಲ್ಲಾ ಪಂಚಾಯತಿಗಳು, ತಾಲೂಕು ಪಂಚಾಯತಿಗಳು ಕಾಂಗ್ರೆಸ್ಸಿನ ರಿಸಲ್ಟ್ ಬಂದೇ ಬರ್ತೈತಿ, ಗೆದ್ದೇ ಗೆಲ್ತೈತಿ.
ಮೋದಿಯವರು ಕಾಂಗ್ರೆಸ್ ಕಿಚಡಿ ಸರ್ಕಾರ ಅಂತ ಹೇಳ್ತಾರೆ. ಈಗ ತಮ್ಮ
ನೋಡಿ ಸರ್, ಈಗ ಹಿಂದೆ ಏನೇನು ಹೇಳಿದರು ಮೋದಿಯವರು ಅದೆಲ್ಲವನ್ನ ಮಾಡ್ತಾರೆ. ನಾನು ಅವತ್ತೇ ಹೇಳಿದೆ, ಮೋದಿಯವರಿಗೆ ಡೆಸ್ಪರ್ಟ್ ಆಗಿದ್ದಾರೆ, ಸರ್ಕಾರ ಬರೋದು ಭಾಳ ಕಷ್ಟ ಇದೆ, ಒಂದೊಂದು ದಿವಸ ಒಂದೊಂದು ಭಾಷೆಯನ್ನು ಮಾತಾಡ್ತಾ ಇದ್ದಾರೆ, ಒಂದೊಂದು ಸಮುದಾಯದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಬೇರೆ ಬೇರೆ ರಾಜಕೀಯವಾಗಿ ಅವರು ಹಿಂದಿನ ಎರಡು ಅವಧಿಯ ಭಾಷಣಕ್ಕೂ ಈ ಅವಧಿ ಭಾಷಣಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. ಜನರು ಈ ಸತಿ ಸರಿಯಾದ ಪಾಠ ಕಲಿಸ್ತಾರೆ ಅಂತ ಹೇಳಿದ್ರು.
ಈ ಹಿಂದೆ.
ಮಾತೆತ್ತಿದ್ರು ಒಂದು ಮಾತು ಹೇಳ್ತಿದ್ರು ಅವರು, ವಿರೋಧ ಪಕ್ಷನೇ ಇರಲಾರ್ದಂಥ ಪರಿಸ್ಥಿತಿ ಕಾಂಗ್ರೆಸ್ ಬಂದಿದೆ ಅಂತಂದ್ರೆ, ಇವತ್ತು ಗಟ್ಟಿಯಾದ ವಿರೋಧ ಪಕ್ಷ ನಾಯಕ ಸ್ಥಾನದೊಳಗೆ ರಾಹುಲ್ ಗಾಂಧಿ ಅವರು ಕುಂದಿರ್ತಾರೆ. ಅಷ್ಟು ಸರಳವಾಗಿ ಪ್ರಧಾನಮಂತ್ರಿಗಳು ತಪ್ಪು ಮಾಡೋಕ್ಕೆ ಬಿಡಂಗಿಲ್ಲ ಈ ಸತಿ ರಾಹುಲ್ ಗಾಂಧಿ ಅವರು. ಯಾಕಂದರೆ ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಅವರು ಇರೋದ್ರಿಂದ ಇವತ್ತು ರಾಹುಲ್ ಗಾಂಧಿ ಅವರಿಗೆ ಯಾರು ಹಿಂದೆ ಪಪ್ಪು ಅಂತ ಏನು ಅಪಹಾಸ್ಯ ಮಾಡಿದರು, ಆ ಪಪ್ಪುನೇ ಇವತ್ತ ಇವರಿಗೆಲ್ಲರಿಗೆ ಎಚ್ಚರಿಕೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ.
ಸರ್, ಯಾವಾಗಲೂ ಕೆ ಸಿ.
ಚಂದ್ರಬಾಬು ನಾಯ್ಡು ಇರ್ಬೋದು, ಅವರ ಸಮ ಸಾಮಾಜಿಕ ಪರಿಕಲ್ಪನೆಯನ್ನು ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ ಸಂವಿಧಾನವನ್ನು ನಂಬಿ ಅಂದರೆ ರಾಜಕಾರಣವನ್ನು ಮಾಡೋದು. ಇವರೆಲ್ಲ ಒಂದು ಕಡೆ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀನಿ ಅನ್ನೋ ಥಿಯರಿ ಒಳಗೆ ಇವರ ರಾಜಕೀಯ ಇದು ಏನು ಆಡಳಿತವನ್ನು ಮಾಡಿದ್ರೆ ನನಗನ್ಸಿದ ಮಟ್ಟಿಗೆ ಭಾಳ ದಿವಸ ಸರ್ಕಾರ ಉಳಿಯಂಗಿಲ್ಲ. ಇಂಡಿಯಾ ಸರ್ಕಾರ ಬಂದರೂ ಆಶ್ಚರ್ಯ ಪಡಂಗಿಲ್ಲ. ನನಗೆ ಆ ವಿಶ್ವಾಸ ಇದೆ.
ಅಲ್ಲ, ಮಮತಾ ಬ್ಯಾನರ್ಜಿ ನಾವು ಶುಭಾಶಯ ಕೋರಲ್ಲ, ಸರ್ಕಾರ ಬೀಳುತ್ತೆ ಇವ್ರದ್ದು. ಭಾಳ ದಿನ ನೋಡಿದ್ರೆ ಇನ್ನೊಂದು ಹದಿನೈದು ದಿನ ನೋಡ್ರಿ ಅಂತ ಹೇಳ್ತಾರೆ ಮಮತಾ ಬ್ಯಾನರ್ಜಿ ಅವರು.
ಯಾರು
ಮಮತಾ ಬ್ಯಾನರ್ಜಿ.
ಮಮತಾ ಬ್ಯಾನರ್ಜಿ ಈಗಾಗಲೇ ಹೇಳಿದ್ದಾರೆ.
ಕೈ ತೆಗಿಯೋಲ್ಲ ಯಾರು?
ಆದರೆ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾಕಂದರೆ ಅಂತಂಥ ಸೀನಿಯರು ರಾಜಕಾರಣಿಗಳೇ ಆ ಮಾತು ಹೇಳೋ ಹೊತ್ನ್ಯಾಗ ಎಲ್ಲ ಒಂದು ಕಡೆ ಇರ್ಬೋದು. ಆದರೆ ಆದ್ರೂ ಮೂರನೇ ಸತಿ ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾರೆ. ಮೋದಿಯವರಿಗೆ ಶುಭಾಶಯಗಳು.
ಸರ್, ಈಗ ಭಾಳಷ್ಟು ಇದು ಕನಿಷ್ಠ ಸಚಿವರ ಕ್ಷೇತ್ರದಲ್ಲಿ ನಿಮ್ಮನ್ನು ಹೊರತುಪಡಿಸಿ ಬೇರೆ ಹೊರತುಪಡಿಸಿ ಅವ್ರು ಹಿನ್ನಡೆ ಆಗೈತೆ. ಈ ಬಗ್ಗೆ ಸ್ವತಃ ಡಿ ಕೆ ಶಿವಕುಮಾರ್ ಅವರು ಖರ್ಗೆ ಅವರು ಹೇಳಿದ್ದಾರೆ.
ಸರ್, ಇವಾಗ ಹಿನ್ನಡೆ ಎಲ್ಲಾಗಿದೆ, ಏನಾಗಿದೆ ಅನ್ನೋದನ್ನು ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಖರ್ಗೆ ಸಾಹೇಬರಿಗೆ ಎಲ್ಲ ಮಾಹಿತಿ ಇದೆ. ನಿರ್ಧಾರ ಮಾಡ್ತಾರೆ. ಅದಕ್ಕೆ ಅದನ್ನು ನಾನು ಹೇಳೋಷ್ಟು ದೊಡ್ಡವ ನಾನಲ್ಲ. ಇನ್ನೂ ಪಕ್ಷದಾಗ ನಾನು ಅಂಬೆಗಾಲಿಡುವಂಥವನು, ಇನ್ನೂ ಪ್ರಯತ್ನವನ್ನು ಮಾಡೋಂಥವ್ನು. ಅನಿವಾರ್ಯ ಜನರು ಏನು ತೀರ್ಪು ಕೊಡ್ತಾರ ಆ ತೀರ್ಪಿಗೆ ನಾವು ತಲೆ ಬಾಗಲೇಬೇಕು. ಜನರೇ ನಮಗೆ ದೇವರು. ನಾವು ಬಿ ಜೆ ಪಿ ಜನ ಬಿ ಜೆ ಪಿ ದೇವರು ಅನ್ನಂಗಿಲ್ಲ, ಅವರು ನಾವೇ ದೇವರು ಅಂತಾರೆ. ಆದರೆ ನಾವು ಕಾಂಗ್ರೆಸ್ನವರು ಜನರೇ ದೇವರು ಅಂತ ನಾವು ಹೇಳ್ತೀವಿ. ಹಿಂಗಾಗಿ ದೇವರು ಜನರು ಏನು ಆಶೀರ್ವಾದ ಮಾಡಿದ್ದಾರೆ ಅದಕ್ಕೆ ನಾವು ಒಪ್ಕೊಂತೀವಿ. ಮುಂದಿನ ಸತಿ ಮತ್ತೆ ಇನ್ನೂ ಪಕ್ಷ ಸಂಘಟನೆ ಮಾಡ್ತೀವಿ. ಅದ್ರ ಜೊತೆಗೆ ನನ್ನ ಅನಿಸಿಕೆ ಎನ್ ಡಿ ಎ ಏನು ಭಾಳ ದಿವಸ ಉಳಿಲಿಕ್ಕಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದರೆ ಅವ್ರು ಯಾವಾಗಲೂ ತಮ್ಮದೇ ಆದಂತಹ ಆಳ್ವಿಕೆಯನ್ನು ಮಾಡ್ಕೊಂತ ಬಂದಂಥವ್ರು. ಹಿಂಗಾಗಿ ಸಾಮಾಜಿಕ ನ್ಯಾಯದ ಒಳಗೆ ಇರುವಂಥ ಕೆಲವೊಂದಿಷ್ಟು ಪಕ್ಷಗಳು ಇದಾವೆ, ಅದಕ್ಕೆ ಸೇರಿದಾವೆ. ಅದಕ್ಕೆ ಉದಾಹರಣೆ ಬಿಹಾರದ ನಿತೀಶ್ ಕುಮಾರ್ ಇರ್ಬೋದು.
ಸರ್, ಮೈಕ್ ಸಿಕ್ಬಿಟ್ರಪ್ಪ.
ಮೊದಲಿಗೆ ಕನಕಗಿರಿ ಕ್ಷೇತ್ರದ ಜನರ ಪ್ರತಿಯೊಬ್ಬ ಜನರ ಆಶೀರ್ವಾದದಿಂದ ನಾನು ಮೂರನೇ ಸತಿ, ನಾಲ್ಕನೇ ಮೂರು ನಾಲ್ಕು ಸತಿ ಚುನಾವಣೆ ಒಳಗೆ ಮೂರು ಸತಿ ಗೆದ್ದು ರಾಜ್ಯದೊಳಗೆ ಮಂತ್ರಿ ಆಗಿದ್ದೀನಿ. ಆ ಕನಕಗಿರಿ ಕ್ಷೇತ್ರದ ಜನರ ಆಶೀರ್ವಾದ. ಬರ್ತ್ಡೇ ನನ್ನ ಹುಟ್ಟುಹಬ್ಬ ಇವತ್ತು. ಈ ಹುಟ್ಟುಹಬ್ಬದ ದಿವಸ ನನ್ನ ಕ್ಷೇತ್ರದ ಜನರು, ಪ್ರತಿಯೊಬ್ಬ ಜನರು ಭಾಳ ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಹಾರೈಸಿ ಹಾರೈಸ್ತಾ ಇದ್ದಾರೆ ಬೆಳಗ್ಗೆಯಿಂದನೂ. ನಿಜವಾಗಲೂ ಕನಕಗಿರಿ ಕ್ಷೇತ್ರದ ಜನತೆಗೆ ನಾನು ಏನು ಮಾಡಿದ್ರೂ ಅವ್ರಿಗೆ ಋಣವನ್ನು ತೀರ್ಸೋಕ್ಕಾಗಲ್ಲ. ಆ ಬರ್ತ್ಡೇ ದಿವಸ, ಹುಟ್ಟು ಹಬ್ಬದ ದಿವಸ ನನಗೆಲ್ಲರೂ ಹರಸಿದ್ದಾರೆ, ಹಾರೈಸಿದ್ದಾರೆ. ಹಾರೈಸಿದ ಜೊತೆಗೆ ಒಂದು ಆಶೀರ್ವಾದವನ್ನು ಮಾಡ್ತಾಯಿದ್ದಾರೆ ಹಿರಿಯರು ಎಲ್ಲರೂ. ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು.